ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ನಾವು ಕಟ್ತಕ್ಕಂಥ ಮನೆಯ ಸುತ್ತಮುತ್ತ ಕೆಲವೊಂದು ಮರಗಳಿರಬಾರ್ದು ಅಂತೇಳಿ ಗ್ರಂಥಗಳಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅದರಲ್ಲಿ ಕಾಸರ ಬಳ್ಳಿ ಅಥವಾ ಕಳ್ಳಿ ಮರ ಅಂತ ಏನು ಕರಿತೀವಿ ಅದು ಇರಬಾರ್ದು. ನುಗ್ಗೆ ಮರ, ಕರಿಬೇವು, ಪಿಶಾಚಿ ಧ್ರುಮದ ಮರ, ಹೇಮ ರುದ್ರ ಮರ, ನುಗ್ಗೆ ಮರ, ಇನ್ನು ಈ ಮುಳ್ಳಿನ ಬಿದಿರುಮಳ್ಳೆ ಮರ, ಹುಣಸೆ ಮರ, ಇನ್ನು ಕೆಲವೊಂದು ಮರಗಳು ಮನೆಯ ಅಕ್ಕಪಕ್ಕ ಇರಬಾರ್ದು ಅಂತೇಳಿ ತಿಳಿಸಿದ್ದಾರೆ. ಹಾಗೆ ನಾವು ದೇವಸ್ಥಾನದ ಎದುರಿಗೆ ದೇವಸ್ಥಾನಕ್ಕಿಂತ ಉನ್ನತ ಮಟ್ಟದ ಮನೆಯನ್ನು ಕಟ್ಟಬಾರ್ದು ಅಂತಲೂ ಸಹ ತಿಳಿಸಿದ್ದಾರೆ. ಅದು ಶಿವನ ದೇವಾಲಯ ಆಗಿರ್ಬೋದು, ವಿಷ್ಣು ದೇವಾಲಯ ಆಗಿರ್ಬೋದು, ದೇವಿ ದೇವಸ್ಥಾನ ಆಗಿರ್ಬೋದು, ಇನ್ನಿತರ ಪವರ್ಫುಲ್ ದೇವಸ್ಥಾನಗಳ ಎದುರಿಗೆ ದೇವಸ್ಥಾನಕ್ಕಿಂತ ಉನ್ನತ ಮಟ್ಟದ ಮನೆಯನ್ನು ಕಟ್ಟಿದರೆ ನಮಗೆ ಒಳ್ಳೆಯದಾಗಲ್ಲ ಅಂತೇಳಿ ಗ್ರಂಥಗಳಲ್ಲಿ ತಿಳಿಸಿದ್ದಾರೆ. ಯಾಕೆಂದರೆ ದೇವಸ್ಥಾನಕ್ಕೆ ಮಹತ್ವಪೂರ್ಣವಾದಂಥ ಸ್ಥಾನವನ್ನು ಕೊಡ್ತಾರೆ. ದೇವರ ಎದುರಿಗೆ ಒಂದು ರೀತಿ ಚಾಲೆಂಜ್ ಮಾಡ್ತಾ ಇದ್ದೀವಿ ಅನ್ನೋ ರೀತಿಲಿ ನಮ್ಮ ಮನೆ ನಿರ್ಮಾಣ ಆದಾಗ ಕೆಲವೊಂದು ಸಮಸ್ಯೆಗಳು ತಾನಾಗೆ ಬರ್ತವೆ ಅಂತಕ್ಕಂಥದ್ದಾಗಿ ತಿಳಿಸಿದ್ದಾರೆ. ಆದ್ದರಿಂದ ದೇವಾಲಯಗಳ ಅಕ್ಕಪಕ್ಕ ಮನೆಗಳನ್ನು ನಿರ್ಮಾಣ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ವಿಚಾರ ತಿಳಿದಿರ್ತಕ್ಕಂಥ ಜ್ಯೋತಿಷ್ಯರು ಅಥವಾ ವಾಸ್ತುತಜ್ಞರು ಅಥವಾ ಅಲ್ಲಿನ ಅರ್ಚಕರಿಗೆ ವಿಚಾರ ಗೊತ್ತಿದ್ರೆ ಅವರಿಂದಲೇ ಮಾಹಿತಿಯನ್ನು ತಿಳ್ಕೊಂಡು ಸ್ವಲ್ಪ ಡಿಸ್ಟೆನ್ಸನ್ನು ಬಿಟ್ಟು ಮನೆ ಕಟ್ಕೊಂಬೋದು ಬಹಳ ಉತ್ತಮ. ಇನ್ನೊಂದು ವಿಚಾರ ವೀಕ್ಷಕರೇ, ಯಾರೋ ನಮ್ಮ ಸಂಬಂಧಿಕರಲ್ಲಿ ಎಲ್ಲೋ ತೀರಿ ಹೋದರು ಅಂತಕ್ಕಂಥ ಒಂದು ಸುದ್ದಿ ಬಂದಾಗ ಅವರನ್ನು ಅಲ್ಲಿಯೇ ಶವ ಸಂಸ್ಕಾರ ಮಾಡಬೇಕು ಅಂತೇಳಿ ಗ್ರಂಥಗಳಲ್ಲಿ ತಿಳಿಸ್ತಾ ಇದ್ದಾರೆ. ಆದರೆ ಅವರನ್ನು ಅಲ್ಲಿಂದ ಮನೆಗೆ ತರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಊರಿನ ಹೊರಗೆ ಇಟ್ಟು ಅದಕ್ಕೆ ಮಾಡಬೇಕಾದಂಥ ಪ್ರಾಯಶ್ಚಿತ್ತಾದ ಕರ್ಮಗಳನ್ನು ಮಾಡಿ ಶವ ಸಂಸ್ಕಾರ ಮಾಡಬೇಕು ಅಂತೇಳಿ ತಿಳಿಸಿದ್ದಾರೆ. ಈ ಬಗ್ಗೆ ನಿಮ್ಮ ನಿಮ್ಮ ಸಂಪ್ರದಾಯದ ಪ್ರಕಾರ ಫಾಲೋ ಮಾಡ್ಕೊಂಬೋದು ಬಹಳ ಉತ್ತಮ. ಇನ್ನು ಹೊಸ್ದಾಗಿ ಮನೆಯನ್ನೆಲ್ಲ ಕಟ್ಟಿ ಆಗಿರ್ತತೆ, ಗೃಹ ಪ್ರವೇಶ ಮಾಡಬೇಕು ಅಂತಕ್ಕಂಥ ಒಂದು ಸಂದರ್ಭದಲ್ಲಿ ರಾಜಯೋಗ ಯಾವಾಗಿರುತ್ತೋ ಆ ಸಂದರ್ಭದಲ್ಲಿ ಗೃಹ ಪ್ರವೇಶ ಮಾಡೋದು ಬಹಳ ಉತ್ತಮ. ವಾಸ್ತುಪುರುಷ ರಾಜಯೋಗದಲ್ಲಿದ್ದಾಗ ಅಥವಾ ಊಟ ಮಾಡ್ತಾ ಇರ್ತಕ್ಕಂಥ ಒಂದು ಸಂದರ್ಭಗಳಲ್ಲಿ ನಿಮ್ಮ ಮನೆಯ ಗೃಹ ಪ್ರವೇಶದ ಕಾರ್ಯಕ್ರಮ ಇಟ್ಕೊಂಬೋದು ಬಹಳ ಒಳ್ಳೆಯದು. ಕೆಲವೊಂದು ಗಡಿಬಿಡಿಯಲ್ಲಿ ವಾಸ್ತುಪುರುಷ ಕಸ ಗುಡಿಸ್ತಕ್ಕಂಥ ಒಂದು ಸಂದರ್ಭದಲ್ಲಿಯೋ ಅಥವಾ ನಿದ್ದೆ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿಯೋ ಅಥವಾ ವಾಸ್ತುಪುರುಷ ಬೇರೆ ಕಡೆ ಹೋಗಿರ್ತಕ್ಕಂಥ ಒಂದು ಸಂದರ್ಭದಲ್ಲಿಯೋ ನಿಮ್ಮ ಮನೆಯ ಗೃಹ ಪ್ರವೇಶ ಮಾಡಿದರೆ ಅಥವಾ ಗೃಹ ಪ್ರವೇಶ ಮಾಡ್ತಕ್ಕಂಥ ದಿನ ಪಂಚಾಂಗ ಶುದ್ಧಿ ಇಲ್ಲದೇ ಇದ್ದರೆ, ಅಂದರೆ ವಾರ, ತಿಥಿ, ಯೋಗ, ಕರ್ಣ ಮತ್ತು ಮುಹೂರ್ತ ಈ 5 ಅಂಶಗಳು ಶುಭವಾಗಿ ಇರಬೇಕು. ಒಂದು ಮನೆಯ ಗೃಹ ಪ್ರವೇಶ ಆಗಿ ಆ ಮನೆಯಿಂದ ನಿಮಗೆ ಯಶಸ್ಸು, ಮುಂದಕ್ಕೆ ಅನುಕೂಲಗಳು ಸಿಗಬೇಕು ಅಂತ ಅಂದರೆ ಇವನ್ನೆಲ್ಲ ಗಮನಿಸಿ ಮುಹೂರ್ತ ಕೊಡ್ತಕ್ಕಂಥವರು ನಿಮಗೆ ಸಿಕ್ಕಿದಾಗ ಆ ಮನೆಯಿಂದ ಶುಭ ಫಲಗಳು ಸಿಗ್ತವೆ. ಒಂದು ವೇಳೆ ನಿಮಗೆ ಅಶುಭ ದಿನ, ಅಶುಭ ಮುಹೂರ್ತ ಅಂದರೆ ಲಗ್ನದಿಂದ 4ನೇ ಮನೆಯಲ್ಲಿ ಮುಹೂರ್ತ ಇಟ್ಟಾಗ ರಾಹು ಭಗವಾನರಿದ್ದರೆ ಅಥವಾ ಶನಿ ಭಗವಾನರು ಇದ್ದಾಗ ಅಥವಾ ಕೇತು ಅಥವಾ ಕುಜ ಭಗವಾನರು ಇದ್ದಾಗ ಆ ಮನೆಯಿಂದ ನಿಮಗೆ ಕಷ್ಟ ನಷ್ಟಗಳು ಉಂಟಾಗ್ತವೆ. ಅಥವಾ ಆ 4ನೇ ಮನೆ ಅಧಿಪತಿ ನೀಚನಾಗಿದ್ದರೆ ಅಥವಾ ಶತ್ರು ಸ್ಥಾನದಲ್ಲಿದ್ದರೆ ಅಥವಾ ಆ 4ನೇ ಅಧಿಪತಿಗೆ ಪಾಪಗ್ರಹಗಳ ಸಂಬಂಧ ಇದ್ದಾಗಲೂ ಸಹ ನಿಮಗೆ ಅದರಿಂದ ಉತ್ತಮವಾದಂಥ ಫಲಾಫಲಗಳು ಸಿಗೋದಿಲ್ಲ.
ಮನೆ ಕಟ್ಟಲಿಕ್ಕೇ ತುಂಬ ಟೈಮ್ ತೆಗೆದುಕೊಂಡಿರ್ತದೆ. ಗಾದೆ ಇದೆ, ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತಕ್ಕಂಥದ್ದಾಗಿ. ಆದ್ದರಿಂದ ಮನೆ ಕಟ್ಟಿಕೊಂಡು ಆದ ಮೇಲೆ ತಪ್ಪದೆ ಒಳ್ಳೆಯ ಶುಭ ದಿನ, ಮುಹೂರ್ತ, ಶುಭ ಲಗ್ನ ಇಟ್ಕೊಂಡು ಆ ಮನೆಯನ್ನು ಗೃಹ ಪ್ರವೇಶ ಮಾಡ್ಕೊಳ್ಳಿ. ಅದರಿಂದ ಇಡೀ ನಿಮ್ಮ ಕುಟುಂಬಕ್ಕೆ ಶ್ರೇಯಸ್ಸು ಉಂಟಾಗೋ ರೀತಿಲಿ ಉತ್ತಮವಾದಂಥ ದಿನ ಆಯ್ಕೆ ಮಾಡ್ಕೊಳ್ಳಿ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕಾನ್ ಒತ್ತಿ. ನಮಸ್ಕಾರ.